ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡ್ಡಹಟ್ಟಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಶಿಕ್ಷಣದಿಂದ ಯಾರು ವಂಚಿತರಾಗಬಾರದು ಮತ್ತು ಆರ್ಥಿಕ ಮುಗ್ಗಟ್ಟಿನಿಂದ ಕಲಿಕೆಗೆ ಅಡ್ಡಿಯಾಗಬಾರದು ಎಂಬುವ ಉದ್ದೇಶದಿಂದ ಅಂಕುರ ಫೌಂಡೇಶನ್ ಸಂಸ್ಥೆಯು ಕಳೆದ ಹತ್ತಾರು ವರ್ಷಗಳಿಂದ ಗುಡ್ಡಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡುತ್ತಾ ಬರುತ್ತಿದ್ದು ಈ ವರ್ಷವೂ ಸಹ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಅಂಕುರ ಫೌಂಡೇಶನ್ ಸಂಸ್ಥೆಯು ಕಳೆದ ಹತ್ತಾರು ವರ್ಷಗಳಿಂದ ಶಿಕ್ಷಣ, ಆರೋಗ್ಯ, ಪರಿಸರ ಸಂರಕ್ಷಣೆ ಮತ್ತು ಮಹಿಳಾ ಸಬಲೀಕರಣ, ಮೂಢನಂಬಿಕೆಗಳ ವಿರುದ್ಧ ಅರಿವು ಮೂಡಿಸುವ ಕಾರ್ಯಕ್ರಮ ಸೇರಿದಂತೆ ಅನೇಕ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು ಇಂತಹ ಸಂಘ ಸಂಸ್ಥೆಗಳು ಸಮಾಜದಲ್ಲಿ ಹೆಚ್ಚಾದಾಗ ಸ್ವಸ್ಥ ಸಮಾಜ ನಿರ್ಮಾಣವಾಗುತ್ತದೆ ಎಂದು ಗಣ್ಯರು ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಜಾವಾಣಿ ಶಿವಣ್ಣ, ಆರೋಗ್ಯ ನಿರೀಕ್ಷಕರಾದ ಜಯರಾಮ್, ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಮಂಜುಳಾ ರಾಮಕೃಷ್ಣ, ಅಂಕುರ ಫೌಂಡೇಶನ್ನ ಕಾರ್ಯದರ್ಶಿ ಗುಡ್ಡಹಟ್ಟಿ ರಾಮಕೃಷ್ಣ, ಖಜಾಂಚಿ ಮಂಜುಳಾ ಜಯರಾಮ್, ಮುಖಂಡರಾದ ಅಶೋಕ್, ವೆಂಕಟೇಶ್, ಯಶವಂತ್, ರಕ್ಷಿತ್, ಗುಡ್ಡಹಟ್ಟಿ ಸರ್ಕಾರಿ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದ ಆಶಾ, ಶಿಕ್ಷಕರಾದ ಚಂದ್ರಶೇಖರ್ ರೆಡ್ಡಿ, ಶಕುಂತಲಾ, ತ್ರಿವೇಣಿ, ರೇಖಾ, ಅತ್ತಿಬೆಲೆ ಉರ್ದು ಶಾಲೆಯ ಶಿಕ್ಷಕರಾದ ಕೋಳೂರು, OBLF ಶಿಕ್ಷಕರಾದ ವಾಣಿ, ಮಮತಾ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
शुभ्रा वस्त्रान्विता या वीणा वरदण्ड मण्डितकरा या श्वेता पद्मासना या।
ಜೀವಿಕಾ ಅಂತ ಸಂಸ್ಥೆ ಜೊತೆ ನಾವು ಒಡನಾಟ ಇಟ್ಕೊಂಡಿದ್ವಿ. ನಂತರ ಅಂಕುರ ಫೌಂಡೇಶನ್ ಹಲವಾರು ಕಾರ್ಯಕ್ರಮ ಮಾಡ್ತಾ ಬಂದಿದೆ. ರಾಮಕೃಷ್ಣ ಅವರು ಮತ್ತು ಮಂಜುಳಾ ಮೇಡಮ್ ಅವರು, ಅವ್ರ ಜೊತೆಗೆ ಅವರ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ಜಯರಾಮ್ ಅವರು ಕೂಡ ಕೈ ಜೋಡಿಸಿದ್ದಾರೆ. ಈ ಶಾಲೆ ಇಲ್ಲೊಬ್ರು DDPI ಇದ್ರು, ಅವರು ತುಂಬಾ ಸಪೋರ್ಟ್ ಮಾಡಿದ್ರು. ಅವಾಗ ಏನಪ್ಪ ಹೆಸರು? ಶಿವರಾಮ ಹೆಸರು ಅವರು. ಅವ್ರ ಯಾವಾಗ ಕೇಳಿದ್ರು ನಮ್ಮ ಶಾಲೆಗೆ ಏನೋ ಮಾಡ್ಬೇಕು ಅಂತ ಅವರು ಎಲ್ಲ ಕಡೆ ಎಲ್ಲ ಹಣ ಎಲ್ಲ ಬಿಡುಗಡೆ ಮಾಡಿ ಸಪೋರ್ಟ್ ಮಾಡಿದ್ರು. ಒಳ್ಳೆಯ ಶಾಲೆ. ಮೇಡಮ್ ಕೂಡ ಆಶಾ ಮೇಡಮ್ ಚೆನ್ನಾಗಿ ನಡೆಸ್ಕೊಂಡ್ ಬರ್ತಾರೆ. HM ಯಾರು ಬಂದಿಲ್ಲ, ಆದ್ರೆ ಇವರೇ HM ಆಗಿ ಚೆನ್ನಾಗಿ ನಡೆಸ್ತಾರೆ. ಒಳ್ಳೆ ಟೀಮ್ ಇದೆ. ಈಗ ಸರ್ಕಾರಿ ಶಾಲೆಗಳನ್ನ ನಾವು ಎಲ್ಲ ಹಾಜರಾತಿ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಂದ್ರೆ ಈಗ ಪೈಪೋಟಿ ಬಂದು ನಾವು ಚೆನ್ನಾಗಿ ಮಾಡ್ಬೇಕು. ಚೆನ್ನಾಗಿ ಮಾಡ್ಬೇಕಾದ್ರೆ ನಿಮ್ಮಂತರೆಲ್ಲ ಸಪೋರ್ಟ್ ಮಾಡಿ ಗ್ರಾಮಸ್ಥರು ಮಾಡಿದ್ರೆ ಮಾತ್ರ ಸಾಧ್ಯ ಇದೆ. ನಮ್ಮ ತಾಲೂಕಲ್ಲಿ ಒಳ್ಳೊಳ್ಳೆ ಸಾವಿರಾರು ಸ್ಟ್ರೆಂತ್ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಿದೆ. ಎಲ್ಲ ಪೇರೆಂಟ್ಸಿಗೆಲ್ಲ ಕೇಳ್ತಾರೆ ಕ್ವಾಲಿಟಿನ. ಕ್ವಾಲಿಟಿಯನ್ನು ನಾವು ಕೊಟ್ರೆ ಬರ್ತಾರೆ. ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರಿ. ಇನ್ನು ನಮ್ಮ ಶಾಲೆಗಳಲ್ಲಿ ನಾರ್ತ್ ಕರ್ನಾಟಕ, ನಾಲ್ಕು ಬೇರೆ ಬೇರೆ ರಾಜ್ಯಗಳವ್ರು ಇಲ್ಲ ಅಂದ್ರೆ ಕನಿಷ್ಠ ಒಂದು 50 ಸ್ಕೂಲ್ ಮುಚ್ಚಿಬಿಡ್ಬೇಕಾಗಿತ್ತು. ಬೇರೆ ಬೇರೆ ರಾಜ್ಯಗಳವರೇ ಹೆಚ್ಚು ಬರ್ತಾರೆ, ಬೇರೆ ಕೆಲಸದವರು. ಆದ್ರೆ ಪಾಪ ಅವರೆಲ್ಲ ಕಾರ್ಮಿಕರು, ಕಷ್ಟಪಟ್ಟಂತವ್ರು. ಅವ್ರ ಮಕ್ಕಳಿಗೆ ಒಳ್ಳೆಯ ಜೀವನ ಕೊಟ್ರೆ ಅವ್ರ ಬದುಕು ಹಸ್ರಾಗ್ತದೆ. ನಾವೆಲ್ಲ ಒಂದೇ ಉದ್ದೇಶ ಇಟ್ಕೊಳ್ಳೋಣ. ಯಾರೇ ಬರಲಿ, ಮಕ್ಕಳೆಲ್ಲ ಒಂದೇ. ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋಣ.
ನಮ್ಮ ಸಂಸ್ಥೆ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ನಮ್ಮ ಗುಡ್ಡಹಟ್ಟಿ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅಂಕುರ ಫೌಂಡೇಶನ್ ಸಂಸ್ಥೆ ಶಿಕ್ಷಣಕ್ಕಾಗಿ ಅಂದ್ರೆ ಬಾಲ ಕಾರ್ಮಿಕರನ್ನ ಕರ್ಕೊಂಡು ಬಂದು ನಮ್ಮ ಹತ್ರ ಇಟ್ಕೊಂಡು ಊಟ ಬಟ್ಟೆ ಎಲ್ಲ ಕೊಟ್ಟು ಅವ್ರನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾ ಇದ್ವಿ. ಸುಮಾರು 15 ವರ್ಷಗಳ ಕಾಲ ಈ ಒಂದು ಬಾಲಕಾರ್ಮಿಕ ಶಾಲೆ ನಡೀತು. ಆ ನಂತರ ನಾವು ಮಹಿಳಾ ಸಬಲೀಕರಣ ಅಂದ್ರೆ ಮಹಿಳೆಯರ ಸ್ವಸಹಾಯ ಸಂಘಗಳನ್ನ ಮಾಡುವಂಥದ್ದು, ಅವರಿಗೆ ಸಾಲ ಸೌಲಭ್ಯಗಳನ್ನ ಕೊಡಿಸುವಂಥದ್ದು, ಹಾಗೆ ಅವರ ಮಹಿಳಾ ಬೇರೆ ಬೇರೆ ತರಬೇತಿಗಳನ್ನ, ಟೈಲರಿಂಗ್ ತರಬೇತಿ ಇರ್ಬೋದು, ಬೇರೆ ಬೇರೆ ತರಬೇತಿಗಳನ್ನು ಕೊಡುವಂಥದ್ದು ಮಾಡ್ತಾ ಬಂದಿದ್ದೀವಿ. ಹಾಗೆ ಹಿರಿಯ ನಾಗರಿಕರ ಅವರಿಗೆ ಸಿಗುವಂತಹ ಸೌಲಭ್ಯಗಳಂದ್ರೆ ಸಾಮಾಜಿಕ ಭದ್ರತಾ ಕಾರ್ಯಕ್ರಮಗಳನ್ನ ಸಹ ಹಿರಿಯ ನಾಗರಿಕರಿಗೋಸ್ಕರ ಮಾಡ್ತಾ ಇದ್ದೀವಿ. ಹಾಗೆ ಅಂಗವಿಕಲರು ವಿಶೇಷ ಚೇತನರಿಗಾಗಿ ಅವರಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನ ಕೊಡಿಸುವಂತದ್ದು, ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಆರೋಗ್ಯ ಶಿಬಿರಗಳನ್ನ ಅಂಕುರ ಫೌಂಡೇಶನ್, ನಾರಾಯಣ ಹೃದಯಾಲಯ, ಆಕ್ಸ್ಫರ್ಡ್ ಮತ್ತೆ ಕ್ಯಾನ್ಸರ್ ಸೊಸೈಟಿ, ಈ ರೀತಿ ವಿವಿಧ ಆಸ್ಪತ್ರೆಗಳ ಜೊತೆಗೂಡಿ ಕಾರ್ಯಕ್ರಮಗಳನ್ನ ನಿಸರ್ಗ ಇವರು ದೇವರಾಜ್ ನಾಯಕ್ ಅವರ ಜೊತೆಗೂಡಿ ಆರೋಗ್ಯ ಶಿಬಿರಗಳನ್ನು ಸಹ ಮಾಡ್ಕೊಂಡು ಬರ್ತಾ ಇದೀವಿ. ಹಾಗೆ ನಮ್ಮ ಅಂಕುರ ಫೌಂಡೇಶನ್ ಖಜಾಂಚಿಗಳಾದಂತಹ ಮಂಜುಳಾ ಜೈರಾಮ್ ರವರು ನಿರಂತರವಾಗಿ ನಮ್ಮ ಸರ್ಕಾರಿ ಶಾಲೆಗೆ ಆರೋಗ್ಯ ನಿರೀಕ್ಷಕರು ಆದಂತಹ ಜೈರಾಮ್ ಸರ್ ಅವರು ಈ ಒಂದು ನಾನು ಓದಿರುವಂತಹ ಶಾಲೆಗೆ ಏನಾದರೂ ಸೇವೆ ಮಾಡಬೇಕು ಅನ್ನೋ ಒಂದು ಸದುದ್ದೇಶವನ್ನ ಇಟ್ಕೊಂಡು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಪ್ರತಿ ವರ್ಷ ನೋಟ್ ಪುಸ್ತಕವನ್ನ ಕೊಡುವಂತ ಕಾರ್ಯಕ್ರಮ ಜೊತೆಗೆ ಎಲ್ಲ ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಅನ್ನ ಕೊಡುವಂತ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಉತ್ತರ ಭಾರತದವರೇ ಜಾಸ್ತಿ ಇರುವಂತದ್ದು. ನಮ್ಮಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಜಾಸ್ತಿ ಇರೋದ್ರಿಂದ ನಮ್ಮ ಊರಿನ ಮಕ್ಕಳ ಜೊತೆಗೆ ಅತಿ ಹೆಚ್ಚು ಮಕ್ಕಳು ಉತ್ತರ ಕರ್ನಾಟಕದವರು, ಅಂದ್ರೆ ಹಿಂದಿ ಮಕ್ಕಳು. ನಮ್ಮಲ್ಲಿ ಸುಮಾರು 25-30 ಇಟ್ಟಿಗೆ ಕಾರ್ಖಾನೆಗಳಿರೋದ್ರಿಂದ ಎಲ್ಲ ಬೇರೆ ಮಕ್ಕಳು, ಬೇರೆ ರಾಜ್ಯದ ಮಕ್ಕಳು, ಅವ್ರಿಗೆ ಅಕ್ಷರ ಕಲಿಸುವಂಥದ್ದು, ಓದು ಬರಹ ಕಲಿಸೋದು ತುಂಬಾನೇ ಕಷ್ಟ ಇರುತ್ತೆ. ಸೊ ಅಂತ ಮಕ್ಕಳನ್ನ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ತುಂಬಾ ಕಷ್ಟಪಟ್ಟು ಬಹಳ ನಿಷ್ಠೆಯಿಂದ ಕೆಲಸವನ್ನ ಮಾಡಿ ಅಕ್ಷರ ತುಂಬಾ ಚೆನ್ನಾಗಿ ಕಲಿಸ್ತಾರೆ. ಮತ್ತೆ ನಮ್ಮ ಶಾಲಾ ಮಕ್ಕಳು ಜಿಲ್ಲೆ ಮತ್ತೆ ರಾಜ್ಯದಾದ್ಯಂತ ಬೇರೆ ಬೇರೆ ಹೆಸರು ಮಾಡಿದ್ದಾರೆ. ಕಾಂಪಿಟೇಷನ್ಸ್ ಅಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಇದಕ್ಕೆಲ್ಲ ನಮ್ಮ ಟೀಚರ್ಸ್ ಕಾರಣ. ಇವರು ನಮ್ಮ ಟೀಚರ್ಸ್ಗೆಲ್ಲ ಒಳ್ಳೆ ಆರೋಗ್ಯ, ಆಯಸ್ಸು ಕೊಡ್ಲಿ, ಐಶ್ವರ್ಯ ಕೊಡ್ಲಿ. ನಿಮ್ಮೆಲ್ಲ ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ, ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗಿ ನಿಮ್ಮ ಭವಿಷ್ಯ ಉಜ್ವಲ.
ಅವರ ಜನ್ಮ ದಿನಾಚರಣೆ ಅಂಗವಾಗಿ ಪ್ರಾರಂಭಿಸಿದ್ದು. ಅದು ಕೊನೆಯವರೆಗೂ ನಿರಂತರವಾಗಿ ಸತತವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಉದ್ದೇಶ ಒಂದೇ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮತ್ತು ಬುದ್ಧ ಬಸವ ಅವರ ಆದರ್ಶಗಳನ್ನ ನಾವು ರೂಢಿಸ್ಕೊಂಡು ಹೋಗೋಣ ಅನ್ನೋದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾನು ಸಮಾಜದಿಂದ ನಾವು ಏನ್ ಪಡ್ಕೊಳ್ತೀವಿ, ಆ ಪಡ್ಕೊಂಡಿರೋದ್ರಲ್ಲಿ ಒಂದು ಸ್ವಲ್ಪ ಭಾಗ ಆದ್ರೂ ಆ ಸಮಾಜಕ್ಕೆ ಕೊಡೋಣ. ಅದು ಯಾಕಂತಂದ್ರೆ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದು ಭಾರತ ದೇಶಕ್ಕೆ. ಆ ಉತ್ತರ ಭಾರತದವರು ಇರ್ಬೋದು ಅಥವಾ ಉತ್ತರ ಕರ್ನಾಟಕದಲ್ಲಿ ಇರ್ಬೋದು ಅಥವಾ ಕುಡೇಟಿಯವರು ಇರ್ಬೋದು, ಅದು ಎಲ್ಲರೂ ಬಡ ಮಕ್ಕಳೇ ಈ ಸರ್ಕಾರಿ ಶಾಲೆಗೆ ಬರ್ತಾ ಇರೋದ್ರಿಂದ ಬಡವರಿಗೆ ಈ ಮುಖಾಂತರ ಆದ್ರೂ ಏನಾದರೂ ಒಂದು ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ಅಂಕುರ ಫೌಂಡೇಶನ್ ವತಿಯಿಂದ ಅದು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ಮಕ್ಕಳಿಗೆ ಯೋಗ ಡೇ, ಆರೋಗ್ಯನ ಕಾಪಾಡ್ಕೊಳ್ಳಿ. ನಿಮ್ಮ ಆರೋಗ್ಯನ ಚೆನ್ನಾಗಿದ್ದಾಗ ಮಾತ್ರ ಯಾವುದೇ ಒಂದು ಸಾಧನೆಯನ್ನು ಮಾಡೋದಕ್ಕೆ ಅದು ಬುನಾದಿ. ಅದೇ ರೀತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದಂಗೆ ವಿದ್ಯೆ ಅನ್ನೋದು ಒಂದು power. Education is power, knowledge is power. ಅದರಿಂದ ಈ ವಿದ್ಯೆಯನ್ನ ನೀವು ಪಡ್ಕೊಂಡು ಉನ್ನತ ಮಟ್ಟಕ್ಕೆ ಅಥವಾ ನೀವು ಹೋದಾಗ ಈಗ ಪಡ್ಕೊಂಡಂತಹ ಒಂದು ಉಪಯೋಗನ ನೀವು ಒಂದು ದೊಡ್ಡ ಮಟ್ಟಕ್ಕೆ ಬಂದಾಗ ಆ ನೀವು ಸ್ವಲ್ಪ ಸಮಾಜಕ್ಕೆ ಅದನ್ನ ಹಂಚಲಿ ಅನ್ನೋ ಒಂದು ಆದರ್ಶವನ್ನ ಇಟ್ಕೊಂಡು ದಯವಿಟ್ಟು ಈ ಕೊಟ್ಟಂತಹ ಏನೇ ಉಪಯೋಗ ಇದಿರ್ಬೋದು, ಬುಕ್ಸ್ ಇರ್ಬೋದು ಅಥವಾ ಟ್ರ್ಯಾಕ್ಸೂಟ್ ಇರ್ಬೋದು, ಒಳ್ಳೆ ರೀತಿಯಲ್ಲಿ ಅದನ್ನ ಉಪಯೋಗಿಸ್ಕೊಂಡಾಗ ಮಾತ್ರ ನಾವೇನಾದ್ರೂ ಮಾಡಿರೋದಕ್ಕೆ ಅದು ಸಾರ್ಥಕ ಆಗುತ್ತೆ ಅನ್ನೋ.
ಒಂದು ಭಾವನೆಯಿಂದ.
ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಅದೇ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಅಂಕುರ ಫೌಂಡೇಶನ್ ಕಡೆಯಿಂದ ಪುಸ್ತಕ ವಿತರಣೆಯನ್ನು ಮಾಡಲಿಕ್ಕೆ ನಮ್ಮ ಊರಿನ ಗಣ್ಯರಾದಂತಹ ಜಯರಾಮ್ ಸರ್, ಮಂಜುಳಾ ಮೇಡಮ್ ಮತ್ತೆ ಅವರ ಶ್ರೀಮತಿ ಅವರು ಮಂಜುಳಾ ಮೇಡಮ್ ಅವರು, ಅಶೋಕ್ ಸರ್, ವೆಂಕಟೇಶ್ ಸರ್, ಆಮೇಲೆ ನಮ್ಮ ರಾಮಕೃಷ್ಣ ಸರ್, ಅವ್ರ ಮಕ್ಕಳು, ಮಾಧ್ಯಮ ಮಿತ್ರರು ಎಲ್ಲರೂ ಆಗಮಿಸಿ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀರಾ. ಇದು ತುಂಬಾ ಖುಷಿ ಆಗ್ತಾ ಇದೆ. ಈ ಕೊಟ್ಟಿರುವಂತಹ ಲೇಖನ ಸಾಮಗ್ರಿಗಳನ್ನ ಮಕ್ಕಳು ತುಂಬಾ ಸದುಪಯೋಗ ಪಡಿಸ್ಕೋಬೇಕು. ಆ ಪೇಜ್ ಅರಿಯೋದು, ಮನ್ಸಿಗೆ ಬಂದಂಗೆ ಬರೆಯೋದು ಮಾಡಬಾರ್ದು. ನಾವ್ ಹೆಂಗೆ ನಮ್ಮ ನಿರ್ದೇಶನದಂತೆ ಮಕ್ಕಳು ಅದನ್ನು ಉಪಯೋಗಿಸ್ಕೊಂಡ್ರೆ ನಿಜವಾಗ ಒಂದಲ್ಲ 2 ವರ್ಷಕ್ಕೆ ಆಗುವಷ್ಟು ಲೇಖನಗಳು ಅವರಿಗೆ ಉಪಯೋಗ ಬಳಕೆ ಆಗ್ತವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಇಷ್ಟೊಂದು ಅವರಿಗೆ ನಿಜವಾಗ ಮನೆ ಕಟ್ತಾ ಇದ್ದಾರೆ ಸರ್ ಅಂತ ಒತ್ತಡ ಇದ್ರೂನು ಕೂಡ ನನಗೆ ನಮ್ಮ ಸ್ಕೂಲಿಗೆ ಎಷ್ಟು ಬೇಕು ಹೇಳಮ್ಮ, ತಂದು ಕೊಡ್ತೀವಿ, ನೀವು ಬೇಜಾರ್ ಮಾಡ್ಕೋಬೇಡಿ ಅಂತಂದ್ರೆ, ಇಲ್ಲ ಸರ್ ಕಡಿಮೆನೆ ಕೊಡಿ ಪರವಾಗಿಲ್ಲ, ಮಕ್ಕಳಿಗೆ ಆಗ್ಲಿ, ನನಗೆ ಏನೇ ಪ್ರಾಬ್ಲಮ್ ಇದ್ರು ನಾನು ನಿಮ್ಗೆ ಸ್ಪಂದಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಮಗೆ ಧೈರ್ಯ ಕೊಟ್ಟಿದ್ದಕ್ಕೆ ತುಂಬಾ thanks sir ನಿಮಗೆ. ಎಷ್ಟು ಹೇಳಕ್ ಪದಗಳಿಲ್ಲ ಅಂತ ಹೇಳ್ಬೋದು. ಅಂದ್ರೆ ನಮಗೊಂದು ಮನೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ, ಅಂತ ಸಂದರ್ಭದಲ್ಲಿ ನೀವು ನಮ್ಮ ಮಕ್ಕಳಿಗೋಸ್ಕರ ಎಷ್ಟು ವಿನಿಯೋಗಿಸೋದಕ್ಕೆ ನಿಮಗೆ ಅನಂತ ಧನ್ಯವಾದಗಳು. ನಿಮ್ಮನ್ನ ಏನು ಅವರಿಗೂ ಸಾಲಿಲ್ಲ. ಮತ್ತೆ ಲಾಸ್ಟ್ ಟೈಮ್ ಟ್ರ್ಯಾಕ್ ಶೂಟ್ ಕೊಟ್ಟಿದ್ರ, ನಿಜವಾಗ್ ತುಂಬಾ ಚೆನ್ನಾಗಿದೆ.
ಎಲ್ರಿಗೂ ವಿಶ್ವ ಯೋಗ ದಿನಾಚರಣೆ ಶುಭಾಶಯಗಳು. ನಮ್ಮ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಏನೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಅಂತ ಈಗಾಗಲೇ ಮಂಜುಳ ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಅಂಕುರ ಫೌಂಡೇಶನ್ ಈ ಶಾಲೆಗೆ ಏನೆಲ್ಲ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಆರೋಗ್ಯ ಇಲಾಖೆಯ ನಮ್ಮ ಸಹೋದರಾಗಿರ್ತಕ್ಕಂಥ ಜಯರಾಮ್ ಅವರು ತಿಳಿಸ್ಕೊಟ್ಟಿದ್ದಾರೆ. ನಾವು ಕೇಳ್ಕೊಳ್ಳೋದು ಒಂದೇ, ಅಂಕುರ ಫೌಂಡೇಶನ್ ಇಂದ ಶಿಕ್ಷಣ, ಆರೋಗ್ಯ ಮತ್ತು ಗ್ರಾಮೀಣ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡ್ ಬರ್ತಾ ಸುಮಾರು 2010ರಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ತರ ಕೆಲಸಗಳು ಮಾಡ್ಲಿಕ್ಕೆ ನಮಗೆ ಹಣದ ಸಹಾಯ ಅವಶ್ಯಕತೆ ಜಾಸ್ತಿ ಇರ್ತೈತೆ, ಗೊತ್ತು ನಿಮ್ಗೆ ಎಲ್ರಿಗೂ ಗೊತ್ತಿರ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಎಲ್ಲಿ ಸಹ ದಾನಿಗಳು ಸಿಗ್ತಾರೋ ನಮ್ಮ ಕೈಲಾದ ಬೇರೆ ಬೇರೆ ಇಲಾಖೆಗಳನ್ನ ಜೊತೆಗೂಡಿಸಿ ದಾನಿಗಳನ್ನ ಒಟ್ಟುಗೂಡಿಸ್ಕೊಂಡು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಇದಕ್ಕೂ ಮೊದಲು ನಾವು ವಸತಿ ಶಾಲೆಗಳನ್ನ ನಡೆಸ್ತಾ ಇದ್ವಿ. ಅದ್ರ ಮುಖಾಂತರ 2013ರಿಂದ ನಾವು ಅದನ್ನು ನಿಲ್ಲಿಸಿ ಈ ತರ ನಮ್ಮ ಹಳ್ಳಿಯಲ್ಲಿ ನಾವು ಉಳ್ಕೊಂಡಿದ್ದ ನಂತರ ಈ ಕೆಲಸಗಳನ್ನ ನಿರ್ವಹಿಸ್ಕೊಂಡು ಬರ್ತಾ ಇದ್ವಿ. ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಸುದ್ದಿವಾಹಿನಿ ಮುಖಾಂತರ ಪ್ರತಿಯೊಬ್ಬರು ನಿಮ್ಮ ಊರುಗಳಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡಿ. ಸರ್ಕಾರಿ ಶಾಲೆಗಳಿರ್ತಕ್ಕಂಥ ಎಲ್ಲಾ ಶಿಕ್ಷಕರುಗಳು ಮೆರಿಟಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಚೆನ್ನಾಗಿ ಕಲಿಸ್ತಾರೆ. ಮತ್ತೆ ಸರ್ಕಾರಿ ಶಾಲೆಗಳು ಓದಿರ್ತಕ್ಕಂಥ ಮಕ್ಕಳೇ ಈ ದೇಶದಲ್ಲಿ ಭವಿಷ್ಯ ಮತ್ತೆ ಈ ನಾಡಿಗೆ ಹೆಸರನ್ನು ತಂದಿರ್ತಕ್ಕಂಥದ್ದು, ಈ ದೇಶಕ್ಕೆ ಹೆಸರನ್ನು ತಂದಿರ್ತಕ್ಕಂಥದ್ದು. ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಿ ಅಂತ ಕೇಳ್ಕೊತೀನಿ. ಅಲ್ಲಿರ್ತಕ್ಕಂಥ ಮೂಲ ಸೌಕರ್ಯಗಳಿರ್ಬಹುದು, ಆಗ ಮಕ್ಕಳಿಗಿರ್ತಕ್ಕಂಥ ಸಮಸ್ಯೆಗಳು ಅದಕ್ಕೆ ಸ್ಪಂದಿಸ್ಬೇಕು. ಅಲ್ಲಿರ್ತಕ್ಕಂಥ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಕೆಲಸಗಳಲ್ಲಿ ಯಾರು ತೊಡಗಿಸ್ಕೊಂಡಿರ್ತಾರೋ, ಹೆಚ್ಚಿನ ಸಂಭಾವನೆಗಳು ಯಾರು ಪಡೀತಾ ಇದ್ದಾರೋ, ವಿವಿಧ ಕ್ಷೇತ್ರಗಳಲ್ಲಿ ದುಡಿತಕ್ಕಂಥ ಆ ಹಳೆಯ ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ ಗಮನ ಹರಿಸಿ ಆ ಶಾಲೆಗೆ ಸ್ಫೂರ್ತಿದಾಯಕವಾಗಿ ತಮ್ಮ ಕೈಲಾದ ಸಹಾಯವನ್ನು ಮಾಡ್ಬೇಕಂತ ಕೇಳ್ಕೊತೀನಿ. ಮತ್ತೊಂದು, ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಎಲ್ಲ ಹುಡುಗರು ನಾನು ಕೇಳ್ಕೊತೇನೆಂದ್ರೆ, ನೀವು ಏನು ಓದ್ತಿರೋ ಅದನ್ನ ದಯವಿಟ್ಟು ಇಷ್ಟು ಇಲ್ಲಿಗೆ ಇಲ್ಲಿ ಕ್ಲಾಸಲ್ಲಿ ಮಾತ್ರ ಇಲ್ಲ, ಇವಾಗೆಲ್ಲ ಟಿವಿ, ಮೊಬೈಲು ಅದ್ರ ಪ್ರಭಾವದಿಂದ ಮನೆಗಳಲ್ಲಿ ಓದ್ತಾ ಇಲ್ಲ. ದಯವಿಟ್ಟು ಅದನ್ನ ಓದೋದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸ್ರಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. ಮತ್ತೊಂದು, ಈ ನಮ್ಮ ಗ್ರಾಮದ ಕೆಲವೇ ಕೆಲವು ಈ ಮಂದಿ ಮಾತ್ರ ಸೇರಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ತರ ಎಲ್ಲಾ ಊರುಗಳಲ್ಲೂ ಎಲ್ಲಾ ಸ್ನೇಹಿತರುಗಳು ಸೇರಿ ಅವರ ಊರುಗಳಲ್ಲಿ ಒಂದು ರಾತ್ರಿ ಶಾಲೆಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಮತ್ತೆ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಏನಾದರೂ ಏನು ಟ್ಯೂಷನ್ ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳ ಮುಖಾಂತರ ಅವರನ್ನು ಉತ್ತೇಜಿಸುವಂತ ಕೆಲಸಗಳಾಗಲಿ ಮತ್ತೆ ಶಿಬಿರಗಳು ನಡೆಯಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಗುಡ್ಡಟ್ಟಿ ಶಾಲೆಯಲ್ಲಿ ಅಂಕುರ ಪ್ರತಿಷ್ಠಾನದ ವತಿಯಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಡೆಸ್ಕೊಂಡ್ಬಂದಿದ್ದಾರೆ. ಈ ವರ್ಷ ಸಹ ಈ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ನೀಡ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ. ಅಂಕುರ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳಾದ ರಾಮಕೃಷ್ಣ ಮತ್ತು ಮಂಜುಳಾ ಮೇಡಮ್ ಅವರು ಮತ್ತು ಜಯರಾಮ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಸಹ ಟ್ರ್ಯಾಕ್ ಶೂಟನ್ನು ನೀಡಿದರು ಅನ್ನೋ ಮಾತನ್ನು ಹೇಳಿದರು. ಸರ್ಕಾರಿ ಶಾಲೆಗಳ ಬಲವರ್ಧನೆ ಆಗಬೇಕಾದ್ರೆ ಸಂಘ ಸಂಸ್ಥೆಗಳು ಈ ರೀತಿಯಾಗಿ ಸಹಕಾರ ನೀಡುವ ಮೂಲಕ ಸರ್ಕಾರಿ ಶಾಲೆಗಳನ್ನು ಕೂಡ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ಸಹಕಾರ ನೀಡಬೇಕು. ಇಂಥ ಒಳ್ಳೆಯ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಅಂಕುರ ಫೌಂಡೇಶನ್ ವತಿಯಿಂದ ವಿಶ್ವ ಯೋಗ ದಿನಾಚರಣೆ ಹಾಗೂ ಅಂಕುರ ಫೌಂಡೇಶನ್ ಗುಡ್ಡಹಟ್ಟಿ ಇವರ ವತಿಯಿಂದ ಶಾಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂಕುರ ಫೌಂಡೇಶನ್ನು ಪ್ರತಿ ವರ್ಷ ಸಹ ನಮ್ಮ ಶಾಲೆಗೆ ಅನೇಕ ರೀತಿಯಲ್ಲಿ ಸಹಾಯವನ್ನು ಮತ್ತು ಸಹಕಾರವನ್ನು ಗ್ರಾಮೀಣ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒದಗಿಸ್ತಾ ಬರ್ತಿದ್ದಾರೆ. ಇದೇ ರೀತಿಯಲ್ಲಿ ಪ್ರತಿ ಗ್ರಾಮದಲ್ಲೂ ಸಹ ವಿದ್ಯಾವಂತರು ಹಾಗೂ ಸಹೃದಯಿಗಳು ಈ ರೀತಿಯಾದಂಥ ಒಂದು ಸಂಸ್ಥೆಗಳನ್ನು ಮಾಡಿ ಶಾಲಾ ವಿದ್ಯಾರ್ಥಿಗಳಿಗೆ ಆಗ್ಬೋದು ಹಾಗೂ ಗ್ರಾಮಸ್ಥರಿಗೆ ಆಗ್ಬೋದು, ಕೇವಲ ಶಿಕ್ಷಣ ಅಂತಷ್ಟೇ ಅಲ್ವಾ, ಗ್ರಾಮೀಣಾಭಿವೃದ್ಧಿ, ಅವರ ಆರೋಗ್ಯ ಇತ್ಯಾದಿಗಳ ಬಗ್ಗೆ ಒಂದು ಸಂಸ್ಥೆಯ ವತಿಯಿಂದ ಎಲ್ಲ ಗ್ರಾಮಗಳಲ್ಲೂ ಸಹ ಸಹಕಾರವನ್ನು ಕೊಡುವುದರ ಮುಖಾಂತರ ಗ್ರಾಮಗಳ ಏಳಿಗೆಯನ್ನು ಮಾಡಬೇಕು ಅಂತೇಳಿ ಎಲ್ಲರ ಮುಖಾಂತರ ಕೇಳ್ಕೊಳ್ತೀನಿ. ನಮ್ಮ ಶಾಲೆಯ ವತಿಯಿಂದ ಈ ಸಂಸ್ಥೆಯವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಹ ಅರ್ಪಿಸ್ತಾ ಇದ್ದೇನೆ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ಈ ದಿನ ನಮ್ಮ ಗುಡ್ಡಹಟ್ಟಿ ಸರ್ಕಾರಿ ಶಾಲೆಯಲ್ಲಿ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಗುಡ್ಡಹಟ್ಟಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ನಮ್ಮ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಹಾಗೂ ಅವ್ರಿಗೆ ನೋಟ್ ಪುಸ್ತಕದ ಅವಶ್ಯಕತೆ ಇಲ್ಲದೇ ಇದ್ದಾಗ ಸಹ ಇದು ಟ್ರ್ಯಾಕ್ ಶೂಟನ್ನು ಕೊಡುವಂಥ ಕೆಲಸವನ್ನು ನಮ್ಮ ದಾನಿಗಳಾದಂಥ ಮಂಜುಳಾ ಜಯರಾಮ್ರವರಿಂದ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಓದುವಂಥ ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ, ಅವರ ಭವಿಷ್ಯ ಉಜ್ವಲವಾಗಲಿ. ಇಲ್ಲಿ ತುಂಬ ಜನ ನಾರ್ತ್ ಇಂಡಿಯನ್ಸೇ ಇರೋವಂಥದ್ದು. ಈ ಶಾಲೆ ಮಕ್ಕಳಿಗೋಸ್ಕರ ಇಲ್ಲಿ ಶ್ರಮಿಸ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಹಿಂದಿ ಕನ್ನಡ ಮಾತಾಡಲಿಕ್ಕೆ ಬರದೇ ಇರ್ತಕ್ಕಂಥ ಮಕ್ಕಳಿಗೆ ಕನ್ನಡ ಕಲಿಸುವಂಥದ್ದು ತುಂಬ ಕಷ್ಟಕರವಾದ ಕೆಲಸ. ಆ ಮಕ್ಕಳಿಗೆ ತುಂಬ ಶ್ರಮವಹಿಸಿ ಎಲ್ಲ ಶಿಕ್ಷಕರು, ಸರ್ಕಾರಿ ಶಾಲಾ ಶಿಕ್ಷಕರು ಮತ್ತು OBLF ಮತ್ತು ವಿವಿಧ ಸಂಘ ಸಂಸ್ಥೆಯ ಶಿಕ್ಷಕರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ನಮ್ಮ ಅಂಕುರ ಫೌಂಡೇಶನ್ ಸಂಸ್ಥೆಯಿಂದ ನಾವು ಆರೋಗ್ಯದ ಶಿಬಿರಗಳನ್ನು ಮತ್ತು ಮಹಿಳಾ ಸಬಲೀಕರಣ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡುವಂಥದ್ದು, ಮತ್ತು ಹಿರಿಯ ನಾಗರಿಕರ ಸಬಲೀಕರಣ, ಅಂಗವಿಕಲರಿಗಾಗಿ ಮತ್ತು ಶಿಕ್ಷಣಕ್ಕಾಗಿ ಒತ್ತು ಕೊಡ್ತಾ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಜನ ಮಾಡಿ ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಪ್ರತಿ ವರ್ಷ ನಮ್ಮ ಗುಡ್ಡಟ್ಟಿ ಶಾಲೆಗೆ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಪುಸ್ತಕಗಳ ವಿತರಣೆ, ಟ್ರ್ಯಾಕ್ ಶೂಟ್, ಸಮವಸ್ತ್ರ ಈ ಥರ ಬೇರೆ ಬೇರೆ ಸೌಲಭ್ಯಗಳನ್ನು ಒದಗಿಸ್ತಾ ಬರ್ತಾ ಇದ್ದೀವಿ. ಇವತ್ತಿನ ದಿವಸನೂ ಸಹ ನಮ್ಮ ದಾನಿಗಳಾಗಿರ್ತಕ್ಕಂಥ ಮಂಜುಳಾ ಜಯರಾಮ್ ಅವರು ನಮಗೆ ನಮ್ಮ ಶಾಲೆಗೆ ಪುಸ್ತಕಗಳ ನೋಟ್ಬುಕ್ ವಿತರಣೆ, ಪುಸ್ತಕ ವಿತರಣೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ನಮ್ಮ ಸಂಸ್ಥೆ ವತಿಯಿಂದ ಶಿಕ್ಷಣ, ಆರೋಗ್ಯ ಮತ್ತೊಂದು ಗ್ರಾಮ ಅಭಿವೃದ್ಧಿಯನ್ನು ಗುರಿಯನ್ನಿಟ್ಟುಕೊಂಡು ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಸಂದರ್ಭದಲ್ಲಿ SLC ಮತ್ತು PUC ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರಿದ್ದಾರೋ ಬಡ ವಿದ್ಯಾರ್ಥಿಗಳು, ಅವರು ಆರ್ಥಿಕ ತೊಂದರೆಯಿಂದ ಎಷ್ಟೋ ಮಕ್ಕಳು ಶಾಲೆಗಳನ್ನ, ಕಾಲೇಜುಗಳನ್ನ ಮುಂದಿನ ವಿದ್ಯಾಭ್ಯಾಸವನ್ನು ವಿದ್ಯಾಭ್ಯಾಸ ಮಾಡಲಿಕ್ಕೆ ಆಗದೇನೆ ಅವರು ಮಧ್ಯಕ್ಕೆ ಶಾಲೆಯನ್ನು ಬಿಟ್ಟು ನಿರುದ್ಯೋಗಿಗಳಾಗಿ ಮತ್ತೆ ವಿದ್ಯಾಭ್ಯಾಸ ಕುಂಠಿತ ಆಗ್ತೈತೆ. ದಯವಿಟ್ಟು ಯಾರ್ಯಾರೋ ನಿಮ್ಮ ಮನೆಯ ಅಕ್ಕಪಕ್ಕಗಲೇ, ನಿಮ್ಮೂರಲ್ಲಾಗಲಿ ಅಂಥ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಎಲ್ಲಿ ಕಾಣಿಸ್ತಾರೋ ಅವ್ರಿಗೆ ನೀವು ಅವ್ರು ಯಾರೂ ಕೇಳೋದಿಲ್ಲ ಸ್ವಾಭಿಮಾನಗಳಿಂದ. ಕೆಲವ್ರು ಕೇಳಿದ್ರೂ ಕೆಲವ್ರು ಒದಗಿಸಲ್ಲ. ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ನೀವು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ನೀವು ಸಹಾಯ ಮಾಡಬೇಕಾದ್ರು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡಬೇಕು. ಯಾಕಂತೇಳಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳು ಆ ಊರಿಗೆ ಹೆಸರು, ತಂದೆ ತಾಯಿಗಳಿಗೆ ಹೆಸರು, ದೇಶಕ್ಕೆ ಹೆಸರು, ಮತ್ತು ನಿಮಗೂ ಸಹ ಒಂದು ಹೆಸರು ತಂದು ಕೊಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮ ವಹಿಸ್ಬೇಕಂತ ನಮ್ಮ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಇಲ್ಲಿ ಆನೇಕಲ್ ತಾಲೂಕಿನ ಎಲ್ಲ ಏನು ಯುವಕರು ಮತ್ತೊಂದು ದಾನಿಗಳಲ್ಲಿ ನಾನು ಕಳಕಳಿಯಾಗಿ ಈ
ಫೌಂಡೇಶನಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದೇನೆಂದರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಬೇಕಂತೇಳಿ. ಯಾಕಂತಂದರೆ ನಾವು ಸಮಾಜದಿಂದ ಏನು ಪಡ್ಕೊಂಡಿದ್ದೀವಿ, ಸಮಾಜಕ್ಕೂ ಏನಾದರೂ ನಮ್ಮ ಕೊಡುಗೆ ಕೊಡಬೇಕಂತ ಎಲ್ಲ ಮಾನವರು, ಎಲ್ಲ ನಾಗರಿಕರು ತಮ್ಮ ಸ್ವಾರ್ಥಗಳನ್ನು ಬಿಟ್ಟು ಏನಾದರೂ ಒಂದು ಸಮಾಜಕ್ಕೆ ಕೊಡುಗೆ ಮಾಡಿದ್ರೆ ಈ ದೇಶ ಇನ್ನೂ ಸಮೃದ್ಧಿಯಾಗಿ ಬೆಳೀತೈತೆ. ದಯವಿಟ್ಟು ಎಲ್ಲ ಜನರಿಗೊಂದು ನನ್ನ ಕೋರಿಕೆ ಏನಂತಂದರೆ, ಸ್ವಾರ್ಥನ ಬಿಟ್ಟು ಸಮಾಜಕ್ಕೂ ಏನಾದರೂ ಮಾಡೋ ಅಂಥ ಕಾಳಜಿ ಇಟ್ಕೊಂಡು ಕಾರ್ಯನಿರ್ವಹಿಸಿದರೆ ಈ ನಾಡಾಗಲಿ ಈ ದೇಶ ಆಗಲಿ ಸಮೃದ್ಧಿಯಾಗಿ ಬೆಳಿತೈತೆ ಅನ್ನೋ ಉದ್ದೇಶದಿಂದ ಈ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಇದು ಯಾವುದೇ ಪ್ರಚಾರದ ಉದ್ದೇಶ ಇಲ್ಲ. ಆದರೂ ತಾವು ಬಂದಿದ್ದೀರಾ, ಮಾತಾಡಬೇಕು ಅಂತ ಹೇಳಿದ್ದಕ್ಕೆ ಮಾತಾಡ್ತಾ ಇದ್ದೀನಿ.
ಈ ದಿನ ನಮ್ಮ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆ ಮತ್ತು ಅಂಕುರ ಫೌಂಡೇಶನ್ ವತಿಯಿಂದ ನಮ್ಮ ಶಾಲೆಗೆ ನೋಟ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ಮಂಜುಳಾ ಜಯರಾಮ್ ಅವರು ಪ್ರತಿ ವರ್ಷ ನಮ್ಮ ಶಾಲೆ ಬಂದು ನೋಟ್ ಪುಸ್ತಕ ವಿತರಣೆ ಮತ್ತು ಟ್ರ್ಯಾಕ್ ಸೂಟನ್ನು ಪ್ರತಿ ವರ್ಷ ಒಂದು ಮಗುಗೆ ಎಷ್ಟು ಬೇಕೋ ಅಷ್ಟನ್ನು ವಿತರಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಇದೇ ರೀತಿ ಕೊಡುಗೆಗಳನ್ನು ನೀಡಿ ನಮ್ಮ ಶಾಲೆ ಇನ್ನೂ ಹೆಚ್ಚು ಪ್ರಗತಿ ಪಥದತ್ತ ಕೊಂಡೊಯ್ಯೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೇಳ್ಕೊಂತ ಅಂಕುರ ಫೌಂಡೇಶನ್ ವತಿ ಅವರಿಗೆ ನಮ್ಮ ಶಾಲಾ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಫೌಂಡೇಶನ್ ಅವರು ನಮ್ಮ ಶಾಲೆಗೆ ಪ್ರತಿ ವರ್ಷವೂ ಕೂಡ ಒಳ್ಳೆ ಕ್ವಾಲಿಫೈಡ್ ಆಗಿರುವಂಥ ಬುಕ್ಸು ಮತ್ತು ಟ್ರ್ಯಾಕ್ ಶೂಟನ್ನು ಕೊಡ್ತಾ ಇದ್ದಾರೆ. ಇದೇ ರೀತಿ ಅವರ ಸೇವೆ ಮುಂದುವರಿಲಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಈ ರೀತಿ ಕೊಡುಗೆಗಳನ್ನು ಕೊಟ್ಟರೆ ನಮ್ಮಲ್ಲಿ ಯಾವುದೇ ಥರದ ಹಿಂದುಳಿದ ಬಡತನದಲ್ಲಿರುವಂಥ ಮಕ್ಕಳಿಗೆ ಯಾವುದೇ ಸಮಸ್ಯೆ ಆಗದಲ್ಲೇ ಡೈಲಿ ಸ್ಕೂಲಿಗೆ ಬರೋಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಯಾರು ದಾನಿಗಳಿದ್ರೆ ನಮ್ಮ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ನಿಮಗೆ ಧನ್ಯವಾದಗಳು.